ಇಲ್ಲ ನನಗೆ ತುಂಬ ಭಯ, ಒಂದು ಕಡೆ ಭಯ, ಒಂದು ಕಡೆ ನೋವು, ಒಂದು ಕಡೆ ಜೀವನದಲ್ಲಿ ಜಿಗುಪ್ಸೆ ಎಲ್ಲ ಇರುತ್ತೆ. ಅದನ್ನು Hi hello, welcome back my YouTube channel. ಯಾರೆಲ್ಲ ಹೊಸೊಬ್ಬರು ವೀಡಿಯೋ ನೋಡ್ತಾ ಇದ್ದರೆ ಅವರು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ನ ಒತ್ತಿ. ನಾನಿವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಎಷ್ಟು ಗಂಟೆ ಆಯಿತೋ ಗೊತ್ತಿಲ್ಲ, ನೋಡಿಲ್ಲ ಎಷ್ಟು ಗಂಟೆ ಆಯಿತು. ಒಂದು ಮಧ್ಯಾಹ್ನ ಇರಬೇಕು, ಮಧ್ಯಾಹ್ನ 11 ಗಂಟೆ 12 ಗಂಟೆ ಆಯಿತಾ ನೋಡಿಲ್ಲ. ಹಾಗೆಯೇ ನೋಡಿ ಎಷ್ಟು ಬಿಸಿಲಿದೆ. ಮಳೆಗಾಲ ಅಂತೂ ಯಾರೂ ಹೇಳಲ್ಲ. ಬೆಳಿಗ್ಗೆ ಸ್ವಲ್ಪ ಮಳೆ ಬಂದಿತ್ತು, ಇವಾಗಂತೂ ಬಿಸಿಲೇ ಬಿಸಿಲು, ಹೊರಗಡೆ ಬರುವಂಗಿಲ್ಲ, ಅಷ್ಟು ಸೆಕೆ ಆಗ್ತಾಯಿದೆ. ಹಾಗೆಯೇ ಇವಾಗ ಅಡುಗೆ ರೆಡಿ ಮಾಡಬೇಕು, ಮಧ್ಯಾಹ್ನಕ್ಕೆ ಏನಾದರೂ ಮಾಡಬೇಕು ನೋಡ. ಮೀನಿದೆ, ಡಿಸ್ಕೋ ಅಂತೇವೆ ನಾವು, ನೀವೇನಂತೀರ ನೋಡಿ ಅದಕ್ಕೆ ಮೀನಿಗೆ. ನಾವು ಡಿಸ್ಕೋ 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 ಅನ್ನೋದು. ನೋಡಿ ಬಿಸಿಲು ಅಂದರೆ ಹೆಂಗಿದ್ರಿ ಇದೆ ಅಂತೇಳಿ ಹೇಳೋಕ್ಕೆ ಸಾಧ್ಯ ಇಲ್ಲ, ಅಷ್ಟು ಬಿಸಿಲಿದೆ, ತುಂಬ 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 ಬಿಸಿಲು. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, ಅದು ಏನೇನಿದೆ ಅಂತೇಳಿ ಹೇಳ್ತೀನಿ. ಇರುವೆ ಮಾರ್ರೆ, ಇಲ್ಲೆಲ್ಲ ಇರುವೆ ಇದೆ. ಇರುವೆ ಅಂದರೆ ಅದು ಜಾನು ಪಕ್ರಿದ್ದು ರೈಸ್ ಎಲ್ಲ ಬಿಸಾಕ್ತಾರಲ್ಲ, ಅದಕ್ಕೋಸ್ಕರ ಇರುವೆ ಸೇರಿಕೊಂಡಿದೆ ಕಾಲೆಲ್ಲ. ಎಷ್ಟು ಕಚ್ಚುತ್ತೇವೆ ಅಂದರೆ ಅಪ್ಪ, ನೋಡಿ ಬಿಸಿಲು ಕಚ್ಚುತ್ತೇವೆ ಕಚ್ಚುತ್ತೇವೆ, ತುಂಬ ತುಂಬ ಬಿಸಿಲು. ಮಳೆ ಅಂದರೆ ಮಳೆನೇ, ಬಿಸಿಲು ಅಂದರೆ ಬಿಸಿಲೇ, ಆ ಥರ ವಾತಾವರಣ ಚೆನ್ನಾಗಿಲ್ಲ ಅಷ್ಟು. ಬನ್ನಿ ನಾವು ಒಳಗಡೆ ಹೋಗುವ. ಸೂರ್ಯ ನೀ ನನ್ನ ನಿನ್ನ ಅಮ್ಮ ಬೀಡಿ ಕಟ್ತಾ ಇದ್ದಾರೆ. ಬನ್ನಿ ನಾವು ಅಡುಗೆ ಮಾಡುವ. ಅದೇನು ಅಡುಗೆ ಮಾಡೋದು ಅಂತ ತೋರಿಸ್ತೇನೆ. ಈ ಮೀನು ನೋಡಿ, ನಾನು ರಿಪೇರಿ ಮಾಡಿ ಎಲ್ಲ ಇಟ್ಟಿದ್ದೇನೆ ನೋಡಿ. ಈ ಮೀನು ನಿಮಗೆ ಗೊತ್ತಾ ಈ ಮೀನು ಯಾವುದು ಅಂತೇಳಿ? ಇದ್ರ ಸರಿ ರಿಪೇರಿ ಮಾಡೋಕ್ಕಿದೆ ಇನ್ನು. ಇದು ಮೊನ್ನೆ ಅರ್ಧ ರಿಪೇರಿ ಮಾಡಿಬಿಟ್ಟು ಫ್ರಿಜ್ಜಲ್ಲಿ ಇಟ್ಟಿದ್ವಿ. ಇದು ಇನ್ನು ತೆಗಿಬೇಕಾದ್ರೆ ತಲೆ ಎಲ್ಲ ತೆಗಿಬೇಕು, ಸ್ವಲ್ಪ ಕ್ಲೀನ್ ಮಾಡೋಕ್ಕಿದೆ, ಕ್ಲೀನ್ ಮಾಡುವ. ಹಾಗೆ ಇದಕ್ಕೆ ಮಸಾಲೆ ರೆಡಿ ಮಾಡುವ. ಫಸ್ಟ್ ಮಸಾಲೆ ರೆಡಿ ಮಾಡ್ಕೊಳ್ಳುವ. ಮೀನಿದ್ದು ಮೀನು ಸಾಂಬಾರು ಮಾಡೋದು ತುಂಬ ಈಸಿ ಆಗುತ್ತೆ. ಮೀನು ಸಜ್ಜು ಮಾಡೋದು ಸ್ವಲ್ಪ ಕಷ್ಟ, ಆಮೇಲೆ ಮೀನು ಸಾಂಬಾರು ಮಾಡೋದು ತುಂಬ ಈಸಿ, ಅಷ್ಟೇನು ಕಷ್ಟ ಬೇಕಾಗಿಲ್ಲ ಅದಕ್ಕೆ ಮೀನು ಸಾಂಬಾರು ಮಾಡೋಕ್ಕೆ. ಬನ್ನಿ ಮಾಡುವ.
ಫ್ಯಾನ್ ಹಾಕಿದರೆ ಸೌಂಡು ಬೇಡ. ನೋಡಿ, ಸ್ವಲ್ಪ ತೆಂಗಿನಕಾಯಿ ಇಟ್ಟಿದ್ದೇನೆ ನೋಡಿ. ಅದಕ್ಕೆ ಏನೇನು ಹಾಕೋದು ಅಂತೇಳಿ ನಾನು ಹೇಳ್ತೀನಿ, ಮಾಡುವ. ಚಿನ್ನ ಮಿನ್ನ ನೋಡಿ, ಚಿನ್ನ ಮಿನ್ನಲ್ಲಿದ್ದಾರೆ. ಎಲ್ಲಿದ್ದೀಯಾ? ಬಾ ನೀನು ಬಾ. ಸಿಗಲ್ಲ ಕೈಗೆ ಇವರು. ಇವರು ತುಂಬ ಇದು ಚಿನ್ನ ಮೀನು ಮೀನಿದೆ ಅಲ್ವಾ, ಅದಕ್ಕೆ ಒಳಗಡೆನೇ ಬರ್ತಾ ಇದ್ದಾರೆ ನೋಡಿ. ಓಹೋ, ಹಾಯ್ ಹೇಳು, ಹಾಯ್ ಹೇಳು, ಹಾಯ್ ಹೇಳ. ಸೋಮಿಯಾ ಲಲ್ಲ ಹಾಯ್ ಹೇಳು. ಓಡುತ್ತೆ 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 ಓಡುತ್ತೆ. ಇನ್ನೊಂದಿದೆ ಮಿನ್ನು ಚಿನ್ನು. ಯಾರು ಮಿನ್ನು ಯಾರು ಚಿನ್ನು ಅಂತ ನನಗೇನೆ ಗೊತ್ತಿಲ್ಲ. ಬರ್ತಾರೆ ಚಿನ್ನು ಮಿನ್ನು ಅಂತ ಹೇಳಿದ್ರೆ ಇಬ್ಬರು ಬರ್ತಾರೆ, ಇಬ್ಬರು ಓಡೋಡಿ ಓಡೋಡಿ ಬರ್ತಾರೆ ಅಲ್ವಾ. ಬಿಟ್ಟೆ ಹೋಗಿ. ಇದು ನಾಷ್ಟ ಎಲ್ಲ ದೋಸೆ ಆಗಿದೆ. ಇವಾಗ ಮೀನಿಗೆ ಸಾಂಬಾರಿಗೆ ಏನೇನು ಮಸಾಲೆ ಹಾಕೋದು ಅಂತೇಳಿ ನಾನು ತೋರಿಸ್ತೀನಿ. ಅದು ಹೆಂಗೆ ನಾನು ಮಾಡ್ತೀನಿ, ಇದು ನನ್ನ ಸ್ಟೈಲಲ್ಲಿ ನಾನು ಹೇಗೆ ಮಾಡ್ತೀನಿ ಅಂತೇಳಿ ನಿಮಗೆ ಹೇಳ್ತೀನಿ, ಬನ್ನಿ. ಅದೇನು ತಗೊಂಡು ಸೋನಿಯಾ ಅವ್ರಿಗೆ ಹುಷಾರಿಲ್ಲ ಸ್ವಲ್ಪ, ಇಲ್ಲಾಂದ್ರೆ ಏನೇನೋ ಆಗುತ್ತೆ ನೋಡಿ. ಮೇಲೆ ನೋಡ್ತಾರೆ, ಹುಷಾರಿಲ್ಲ ಸ್ವಲ್ಪ, ಬೇಜಾರಾಗುತ್ತೆ ನನಗೆ, ಹುಷಾರಿಲ್ಲ. ಅವ್ರಿಗೆ ಹುಷಾರಿಲ್ಲ ಅಂದರೆ ನನಗೆ ಟೆನ್ಷನ್ ಆಗುತ್ತೆ. ನಾನು ಹೇಳ್ಕೊಳ್ಳಲ್ಲ ಅವರ ಮುಂದೆ. ಅವ್ರಿಗೆ ಹುಷಾರಿಲ್ಲ ಅಂದರೆ ನನಗೆ ತುಂಬ ಬೇಜಾರಾಗುತ್ತೆ, ತುಂಬ ತುಂಬ ಬೇಜಾರಾಗುತ್ತೆ. ಅವರಿದ್ದರೆ ನಾನು ಖುಷಿ ಖುಷಿಯಾಗಿರ್ತೀನಿ. ನೋಡ, ದೇವರಿದ್ದಾನೆ. ಏನು? ನಾನು ನೋಡಿ ಇವಾಗ ಸ್ವಲ್ಪ ತೆಂಗಿನಕಾಯಿ ಹಾಕೋತಾ ಇದ್ದೇನೆ. ಸ್ವಲ್ಪ ತೆಂಗಿನಕಾಯಿ ಹಾಕೊಂಡು ಮೀನು ಎಷ್ಟಿದೆ ಅಂತ ನೋಡ್ಕೋಬೇಕು. ನಾನು ಸಾಂಬಾರು ಮಾಡ್ತಾ ಇದ್ದೇನೆ, ಇದಕ್ಕೆ ತೆಂಗಿನಕಾಯಿ ಹಾಕ್ಕೊಂಡೆ, ಇಷ್ಟು ಹಾಕ್ಕೊಂಡಿದ್ದೇನೆ ನೋಡಿ. ಆಮೇಲೆ ಇದಕ್ಕೆ ನೋಡಿ ನಾನು ಇದರಲ್ಲಿ ಕೊತ್ತಂಬರಿ, ಜೀರಿಗೆ, ಕಾಳು ಮೆಣಸು, ಹಾಗೆಯೇ ಮೆಂತೆ, ಒಂದೆರಡು ಕಾಲು ಮೆಂತೆ ಎಲ್ಲ ನಾನು ಬಿಸಿ ಮಾಡಿಬಿಟ್ಟು ಹಾಕ್ತಾ ಇದ್ದೇನೆ. ನಾವೇನು ಮಸಾಲೆ ಎಲ್ಲ ಯೂಸ್ ಮಾಡಲ್ಲ, ಕಡಿಮೆ. ಮೆಂತೆ ಎಲ್ಲ ಇದೆ ಅದರಲ್ಲಿ, ಕಾಳು ಮೆಣಸು. ಆಮೇಲೆ ನೋಡಿ ಇಷ್ಟು ಹುಳಿ ಇದೆ. ಆಮೇಲೆ ಕಟ್ ಮಾಡಿಕೊಂಡಿದ್ದ ಈರುಳ್ಳಿ ಇದೆ ನೋಡಿ, ಇದು ಹಾಕೋಣ.
ಈರುಳ್ಳಿ ಇದೆ. ಆಮೇಲೆ ಮೆಣಸು ಅಷ್ಟೇ ನೋಡಿ, ಒಂದಿಷ್ಟು ಮೆಣಸು ಹಾಕ್ತಾ ಇದ್ದೇನೆ ನೋಡಿ. ಇದು ಬಿಸಿ ಮಾಡಿದ್ದು, ಹಸಿ ಮೆಣಸಿನ ಇದು ಚೆನ್ನಾಗಾಗಲ್ಲ. ಹಸಿ ಮೆಣಸಿನ ಇದು ಇರುತ್ತಲ್ಲ, ಅದು ಹಸಿ ಹಸಿ ಬರುತ್ತೆ ಹಸಿ ಹಾಕಿದರೆ. ಅದಕ್ಕೆ ಬಿಸಿ ಮಾಡಿ ಹಾಕಬೇಕು. ನಾವು ಬಿಸಿ ಮಾಡಿ ಹಾಕಿದ್ದೀವಿ, ಹಾಕ್ತೀನಿ ನಾನು. ಯಾವುದಕ್ಕೂ ಹಸಿ ಹಾಕಲ್ಲ. ಇದನ್ನು ಚೆನ್ನಾಗಿ ಬಿಸಿ ಮಾಡ್ಕೋಬೇಕು. ಕೆಳಗೆ ಬಿತ್ತು ನೋಡಿ. ಇದಕ್ಕೆ ಸ್ವಲ್ಪ ಶುಂಠಿ ಹಾಕಬೇಕು ನೋಡಿ. ಅಲ್ಲಿ ಬೆಳ್ಳುಳ್ಳಿ ಹಾಕ್ಕೊಂಡೆ ನಾನು, ಬೆಳ್ಳುಳ್ಳಿ ಹಾಕ್ಕೊಂಡೆ. ಶುಂಠಿ ಒಂದು ತುಂಡು ಶುಂಠಿ, ಜಾಸ್ತಿ ಅಲ್ಲ. ನಾನು ಶುಂಠಿ ಅದಕ್ಕೆ ಹಾಕಲ್ಲ, ಇದಕ್ಕೆ ಹಾಕ್ತೇನೆ ನಾನು. ಎಲ್ಲ ಹಾಕ್ಕೊಂಡು ಸ್ವಲ್ಪ ಅರಸಿನ ಹಾಕ್ಕೋಬೇಕು. ಸ್ವಲ್ಪ ಅರಸಿನ ಹಾಕೊಳ್ಳ. ಇವಾಗ ಸ್ವಲ್ಪ ನೀರು ಹಾಕೊಳ್ಳ. ಇವಾಗ ನೀರು ಹಾಕ್ಕೊಂಡ್ಬಿಟ್ಟು ಗ್ರೈಂಡ್ ಮಾಡ್ಕೊಳ್ಳ. ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ಇವಾಗ ನೋಡಿ ಮಸಾಲ ರೆಡಿಯಾಗಿದೆ. ಇವಾಗ ನೋಡಿ ಟೊಮೆಟೊ, ಈರುಳ್ಳಿ, ಕಾಯಿಮೆಣಸು ಇಷ್ಟ ನಾನು ಸಣ್ಣಗೆ ಹಚ್ಚಿಕೊಂಡು ಒಂದು ಪಾತ್ರೆಗೆ ಹಾಕ್ತಾ ಇದ್ದೆ ನೋಡಿ. ಇದಕ್ಕೆ ಹಾಕೊಳ್ಳ, ಈ ಪಾತ್ರೆಗೆ ಹಾಕೊಳ್ಳುವ. ಮೀನು ನೋಡಿ ರೆಡಿ ಮಾಡಿ ಇಟ್ಟಿದ್ದೇನೆ ಮೀನು. ಇದಕ್ಕೆ ಹಾಕೊಳ್ಳುವ. ಇದಕ್ಕೆ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ನೀರು ಹಾಕಿ, ಸ್ವಲ್ಪ ಉಪ್ಪು ಹಾಕಿ, ಸ್ವಲ್ಪ ಅರಸಿನ ಹಾಕಿ ಇದನ್ನು ಫಸ್ಟಿಗೆ ಬೇಯಕ್ಕೆ ಇಡಬೇಕು. ಸ್ವಲ್ಪ ಸ್ವಲ್ಪ ಬಾಡಿಸ್ಬೇಕು ಇದನ್ನು. ಈರುಳ್ಳಿ, ಟೊಮೆಟೊ ಇದನ್ನು ಬಾಡಿಸಬೇಕು. ಇಲ್ಲಾಂದರೆ ಮಸಾಲ ಒಟ್ಟಿಗೆ ಸ್ವಲ್ಪ ಹಸಿ ಹಸಿ ಇರುತ್ತೆ, ಅದಕ್ಕೋಸ್ಕರ ಬಾಡಿಸ್ಬೇಕು ಇದನ್ನು. ಸ್ವಲ್ಪ ಬಾಡಿಸಿದ್ರೂ ಆಗುತ್ತೆ, ಮಸಾಲದೊಟ್ಟಿಗೆನೂ ಹಾಕಿದ್ರೂ ಆಗುತ್ತೆ. ನಾನು ಸ್ವಲ್ಪ ಬಾಡಿಸ್ತೇನೆ ಇದನ್ನು, ಸ್ವಲ್ಪ ನೀರು ಹಾಕಿ ಉಪ್ಪು ಹಾಕಿ ಎಲ್ಲ. ನೋಡಿ ಸ್ವಲ್ಪನೇ ಸ್ವಲ್ಪ ನೀರು ಹಾಕಿ ಇದನ್ನು ಸ್ವಲ್ಪ ಬಾಡಿಸುವ. ಉಪ್ಪು ಹಾಕಿ ಅರಸಿನ ಹಾಕ್ಕೊಂಡೆ. ಇದನ್ನು ಇವಾಗ ಸ್ವಲ್ಪ ಗ್ಯಾಸಲ್ಲಿಡುವ.
ಇದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳುವ. ಸ್ವಲ್ಪ ಉಪ್ಪು ಹಾಕ್ಕೊಂಡೆ. ಇವಾಗ ಸ್ವಲ್ಪ ಬಾಯಿ ಮುಚ್ಚಿಡು. ಸ್ವಲ್ಪ ಹೊತ್ತು, ಜಾಸ್ತಿ ಹೊತ್ತಲ್ಲ, ಸ್ವಲ್ಪ ಹೊತ್ತಿಡು. ಇವಾಗ ನೋಡಿ ಎಲ್ಲ ರೆಡಿ ಆಯಿತು, ಮಸಾಲಾನೂ ರೆಡಿ ಆಯಿತು. ಟೊಮೆಟೊ ಈರುಳ್ಳಿಯನ್ನು ಸ್ವಲ್ಪ ಬೇಯೋಕ್ಕಿಟ್ಟೆ. ಇವಾಗ ಎಲ್ಲ ರೆಡಿ ಆಯಿತು. ಇದನ್ನು ಇವಾಗ ಟೊಮೆಟೊ ಈರುಳ್ಳಿ ಬೇಯುವಾಗ ಈ ಮಸಾಲವನ್ನು ಅದಕ್ಕೆ ಹಾಕಬೇಕು. ಹಾಕಿಬಿಟ್ಟು ಸ್ವಲ್ಪ ಕುದಿದ ನಂತರ ಮೀನು ಹಾಕೋದು. ಬನ್ನಿ, ಅದು ಮಸಾಲ ಈರುಳ್ಳಿ ಟೊಮೆಟೊ ಕುದೀಲಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆಯೇ ಏನು ಹೇಳಕ್ಕಂತೇಳಿ ಹೊರಟಿದೆ. ನಮ್ಮ ಅಮ್ಮ ಅಡುಗೆ ಮಾಡ್ತಾಯಿದ್ರು. ಇವಾಗ ಸ್ವಲ್ಪ ಅವ್ರಿಗೆ ಹುಷಾರಿಲ್ಲ ಅಂತ ಹೇಳಿದ್ದಲ್ಲ, ಸ್ವಲ್ಪ ಹುಷಾರಿಲ್ಲ, ಭಯ ಆಗುತ್ತೆ ಒಂದು ಕಡೆ, ಆದರೂ ಖುಷಿಯಲ್ಲಿ ಇರ್ತೀನಿ ಅಷ್ಟೇ. ಏನು ಮಾಡೋದು, ನೋವಿದೆ, ನೋವಿದೆ ಮನಸ್ಸಲ್ಲಿ. ಏನಾಗುತ್ತೋ ಅಂತ ಗೊತ್ತಿಲ್ಲ, ಮುಂದಿನ ದಿನ ಹೇಗಿರುತ್ತೋ ಅಂತಲೂ ಗೊತ್ತಿಲ್ಲ ನನಗೆ. ತುಂಬ ಭಯ, ಒಂದು ಕಡೆ ಭಯ, ಒಂದು ಕಡೆ ನೋವು, ಒಂದು ಕಡೆ ಜೀವನದಲ್ಲಿ ಜಿಗುಪ್ಸೆ ಎಲ್ಲ ಇರುತ್ತೆ. ಅದನ್ನು ಖುಷಿ ಖುಷಿಯಾಗಿ ಮುಂದುವರ್ಸ್ಕೊಂಡು ಹೋಗ್ಬೇಕಲ್ವ. ಅವರು ಮುಂದ್ಗಡೆ ನಾನು ಖುಷಿ ಖುಷಿಯಾಗಿರ್ತೇನೆ, ಏನು ಹೇಳೋಕ್ಕೆ ಹೋಗಲ್ಲ, ಏನು ಮಾತಾಡೋಕ್ಕೆ ಹೋಗಲ್ಲ, ಬೇಜಾರು ಮಾಡ್ಕೊಳ್ಳೋಕೆ ಹೋಗಲ್ಲ. ಅದಕ್ಕೋಸ್ಕರ ಬೇಜಾರು ಮಾಡಿಕೊಂಡ್ರೆ ನಮ್ಮ ಕೆಲಸ ಆಗಲ್ಲ ಅಲ್ವಾ? ಬೇಜಾರು ಮಾಡ್ಕೋತ್ರ ಕೂತ್ರೆ ಆಗಲ್ಲ. ಯಾವುದಕ್ಕೂ ದೇವರಿದ್ದಾನೆ ಅಂತೇಳಿ ಮುಂದೆ ಹೋಗ್ತಾನೇ ಇರಬೇಕು, ಮುಂದೆ ಹೋಗ್ತಾನೇ ಇರಬೇಕು, ಮುಂದೆ ಹೋಗ್ತಾನೆ ಇರಬೇಕು ಅಂತ ಇಲ್ಲಿಯ ತನಕ ಬಂದಿದ್ದೇನೆ. ನೀವಂತೂ ಸಪೋರ್ಟ್ ಮಾಡಿ, ಓಕೆನಾ? ದಿಲ್ ದೀವಾನ ದಿಲ್ ದೀವಾನ. ಇಲ್ಲಿ ನೋಡಿ, ನಾನು ಬೇವ್ರೆ ಮತ್ತು ಕೊತ್ತಂಬರಿ ಸೊಪ್ಪನ್ನು ಇಟ್ಟಿದ್ದೇನೆ, ನಾನು ಕಟ್ ಮಾಡಿಕೊಂಡು. ಬನ್ನಿ, ಅಂತೂ ಇಂತೂ ಒಂದು ಮೀನು ಸಾರು ಸಾಂಬಾರು ಮಾಡೋಣ, ಓಕೆನಾ? ಆಮೇಲೆ ಎರಡು ಊಟ ಮಾಡೋಣ. ಬನ್ನಿ, ಊಟ ಮಾಡೋಕ್ಕೆ ರೆಡಿ ಮಾಡಬೇಕು. ನಾವು ದೋಸೆ ತಿಂದಿದ್ದು, ನೀರು ದೋಸೆ ಬೆಳಿಗ್ಗೆ. ನೀವೇನು ತಿಂದ್ರಿ ಹೇಳಿ ಕಮೆಂಟಲ್ಲಿ ತಿಳಿಸಿ, ಓಕೆನಾ? ಇವಾಗ ವಾಪಸ್ ಮೋಡ ಆಯಿತು ನೋಡಿ. ಮಲಗಿದ್ದಾರೆ, ಹುಷಾರಿಲ್ಲ ಅಂತ ಸ್ವಲ್ಪ ಮಲ್ಕೊಂಡಿದ್ದಾರೆ. ನೋಡ, ಬಾಗಿಲು ಹಾಕ, ಬಾಗಿಲು ಹಾಕ, ನಾವು ಒಳಗೆ ಹೋಗುವ. ಹುಷಾರಿಲ್ಲ ಅವರಿಗೆ, ಏನೋ ಸೊಂಟ ನೋವು ಅಂತೇಳಿ ತುಂಬ ದಿನ ಆಯಿತು. ಆದರೆ ಔಷಧಿ ತಗೋತಾ ಇದ್ದಾರೆ, ಕಡಿಮೆ ಆಗ್ತಾ ಇಲ್ಲ. ಇನ್ನು ಎಕ್ಸ್ರೇ ಏನಾದರೂ ಮಾಡ್ಕೊಂಡು ನೋಡಬೇಕು. ಉಲ್ಲಾಸ ಇಲ್ಲ. ದೇವರೇ ಕಾಪಾಡಬೇಕು ಅಂತೇಳಿ ನಾನು ಕೇಳ್ಕೋಬೇಕು ದೇವ್ರ ಹತ್ರ ಅಷ್ಟೆ. ಆದಷ್ಟು ಬೇಗ ಗುಣ ಆಗಲಿ ಅಂತ ಕೇಳ್ಕೊತೀನಿ.
ಇವಾಗ ಕುದೀತಾ ಇದೆ. ಇದಕ್ಕೆ ಮಸಾಲೆ ನಾನಿವಾಗ ಈ ಮಸಾಲವನ್ನು ಹಾಕ್ಕೋತಾ ಇದ್ದೇನೆ. ಇವಾಗ ನೋಡಿ ಇಷ್ಟು ಮಾಡಿಕೊಂಡಿದ್ದೆ ನಾನು. ಕುದಿಬೇಕಿದು ಸಣ್ಣ ಚೆನ್ನಾಗಿ ಚೆನ್ನಾಗಿ ಕುದೀಲಿ, ಚೆನ್ನಾಗಿ ಕುದಿಬೇಕು. ಇದರ ಹಸಿ ವಾಸನೆ ಹೋಗಬೇಕು, ಅಷ್ಟು ಕುದಿಬೇಕು ಮೀನಿದು ಮಸಾಲ. ಯಾವತ್ತು ಮೀನಿದ್ದಾಗಲಿ ಯಾವುದೇ ಆಗಲಿ ಮಸಾಲ ಫಸ್ಟ್ ಕುದಿಸೋದಾದರೆ ತುಂಬ ಚೆನ್ನಾಗಿ ಕುದಿಬೇಕು. ಮೀನು ಹಾಕಿ ಜಾಸ್ತಿ ಕುದಿಸಬಾರ್ದಲ್ವ, ಅದಕ್ಕೋಸ್ಕರ ಇದು ಫಸ್ಟ್ ಮಸಾಲ ಫಸ್ಟು ಜಾಸ್ತಿ ಕುದಿಬೇಕು. ಕೆಲವು ಮೀನುಗಳೇನಾಗುತ್ತೆ ಮಸಾಲೆಯಲ್ಲಿ ಬಿಟ್ಕೊಳ್ಳುತ್ತೆ, ಅದಕ್ಕೋಸ್ಕರ ಕೆಲವು ಮೀನುಗಳನ್ನು ನಾವು ಜಾಸ್ತಿ ಕುದಿಸುವಂಗಿಲ್ಲ. ಒಂದು ಕುದಿ ಎರಡು ಕುದಿ ಅಷ್ಟೇ, ಒಂದೇ ಕುದಿ ಕೆಲವು ಮೀನುಗಳು ಅಷ್ಟು ಇದಿರುತ್ತೆ, ಬೆಂದೋಗುತ್ತೆ ಜಾಸ್ತಿ. ಅದಕ್ಕೋಸ್ಕರ ನೋಡಿ ಇದು ಕುದೀಲಿ ಇವಾಗ. ನೋಡಿ ಮೀನು ಸಾಂಬಾರು ಕುದೀತಾ ಇದೆ, ಕಾಣಿಸುತ್ತಾ? ಕುದೀತಾ ಇದೆಯಲ್ಲ, ಕುದೀತಾ ಇದೆ. ಕುದೀಲಿ, ಚೆನ್ನಾಗಿ ಕುದೀಲಿ. ಚೆನ್ನಾಗಿ ಕುದಿದು ಕುದ್ದ ನಂತರ ಇದಕ್ಕೆ ಮೀನು ಹಾಕೋಬೇಕು. ನಾವು ಇಟ್ಟಿರ್ತೇವಲ್ಲ ಈ ಮೀನನ್ನು, ಇದಕ್ಕೆ ಹಾಕೋಬೇಕು ಮಸಾಲಕ್ಕೆ. ಅದು ಚೆನ್ನಾಗಿ ಕುದಿಬೇಕು. ಬಿಟ್ಟು ಹೋದರೆ ಜೋರು ಕುದಿಯುತ್ತಾ ಅಂತೇಳಿ ಭಯ ಆಗುತ್ತೆ, ಅದಕ್ಕೋಸ್ಕರ. ಬನ್ನಿ, ನಂದು ದಿನ ದಿನ ನಾನು ಲಾಗ್ ಹಾಕ್ತೇನೆ, ನೋಡಿ ಸಪೋರ್ಟ್ ಮಾಡಿ. ನಾನು ಏನು ಮಾಡ್ತಾ ಇದ್ದೇನೆ, ನಾನು ಯಾವ ಥರ ಲಾಗ್ ಮಾಡ್ತೀನಿ ಅದನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆಯೇ ನಿಮ್ಮ ಸಪೋರ್ಟ್ ನನಗೆ ಬೇಕೇ ಬೇಕು, ಕೇಳ್ಕೊತೀನಿ. ಸಪೋರ್ಟ್ ಮಾಡ್ತೀರಾ ಅಲ್ವಾ? ನಾನು ಒಬ್ಬಳು ಮನೇಲಿ ಹೆಂಗಿರ್ತೀನಿ, ನಂದು ರೊಟೀನ್ ಹೇಗೆ ಹೋಗುತ್ತೆ ದಿನದ್ದು, ನಾನು ಏನು ತಿಂತೀನಿ ಎಲ್ಲ ಹಾಕ್ತೀನಿ, ಮುಚ್ಚುಮರೆ ಇಲ್ಲದೆ ಎಲ್ಲ ಲಾಗ್ ಮಾಡ್ತೀನಿ ನಾನು. ಹೊರಗಡೆ ಹೋಗಿಲ್ಲ, ಹೊರಗಡೆ ಹೋಗುವಾಗ ಲಾಗ್ ಮಾಡ್ತೇನೆ. ತುಂಬ ದಿನ ಆಯಿತು ಹೊರಗಡೆ ಹೋಗಿಲ್ಲ, ಎಲ್ಲನೂ ನೋಡ್ತೀರಲ್ವ.
ಸಪೋರ್ಟ್ ಮಾಡಿ, ಲೈಕ್ ಕೊಡಿ, ಕಮೆಂಟ್ ಹಾಕಿ. ಸಾರು ಕುದಿದಂತ ನೋಡು, ಸಾಂಬಾರು ಏನಾಯಿತು ಅಂತೇಳಿ. ಸೆಕೆ ಮಾರ್ರೆ, ಎಂತ ಸೆಕೆ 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 ಆಗ ಕುದೀತಾ ಇದೆ ನೋಡಿ. ಇವಾಗ ಕುದೀತಾ ಇದೆ. ಕುದಿಲಿ ಕುದಿಲಿ, ಇನ್ನೂ ಕುದಿ, ಇನ್ನೂ ಕುದಿ, ಚೆನ್ನಾಗಿ ಕುದಿ. ಈ ನೊರೆ ನೊರೆ ಬರುತ್ತಲ್ಲ ಮಸಾಲೆಯಲ್ಲಿ, ಇದು ಹೋಗಬೇಕು, ಸ್ವಲ್ಪ ಹೋಗಬೇಕು. ಬನ್ನಿ ಕುದೀಲಿ ಅದು. ನೋಡಿ ಕುದೀತಾ ಇದೆ. ಆವಾಗ ಸ್ವಲ್ಪ ಉಪ್ಪು ಹಾಕಿದ್ದೇನೆ, ಇವಾಗ ಸ್ವಲ್ಪ ಉಪ್ಪು ಹಾಕೊಳ್ಳ. ಆವಾಗ ಸ್ವಲ್ಪ ಹಾಕ್ಕೊಂಡಿದ್ದೆ ನಾನು. ಇವಾಗ ಈ ಮೀನನ್ನು ಹಾಕೋತಾ ಇದ್ದೇನೆ. ಮೀನು ಹಾಕಿ ಜಾಸ್ತಿ ಚಮಚದಲ್ಲಿ ತಿರುಗಿಸ್ಬಾರ್ದು. ಮೀನು ಹಾಕಿ ಜಾಸ್ತಿ ತಿರುಗಿಸ್ತಾ ಇರಬಾರ್ದು, ಚೆನ್ನಾಗಾಗಲ್ಲ, ಅದು ಪುಡಿಯಾಗುತ್ತೆ ಮೀನು. ಯಾವುದೇ ಮೀನಾದ್ರೂ ಜಾಸ್ತಿ ಚಮಚ ಹಾಕಿ ಈ ಥರ ಈ ಥರ ಈ ಥರ ಮಾಡಬಾರ್ದು, ತಿರುಗಿಸ್ಬಾರ್ದು, ಅದು ಪುಡಿ ಆಗುತ್ತೆ. ನೋಡಿ ಇವಾಗ ನೋಡಿ ಮೀನು ಸಾರು ರೆಡಿಯಾಗಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ನೋಡಿದ್ರಲ್ಲ ಫ್ರೆಂಡ್ಸ್, ಮೀನು ಸಾರು ರೆಡಿ. ಬನ್ನಿ ಊಟ ಮಾಡ. ಹೆಂಗಾಗಿದೆ ನೋಡಿ. ಇದು ರೈಸ್ ನಾವು ಈ ಥರ ಬಸಿತೇವೆ ನೋಡಿ. ನೋಡಿದ್ರಲ್ಲ, ಮೀನು ಸರಿ ರೆಡಿಯಾಗಿದೆ.
ಕುದೀತಾ ಇದೆ, ಘಮ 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 ಅಂತಿದೆ, ಘಮ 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 ಅಂತಿದೆ. ಹಾಗೆಯೇ ಈ ವಿಡಿಯೋ ಯಾರಿಗೆ ಇಷ್ಟ ಆಯ್ತು ಅವ್ರು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you all, bye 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 bye. ಮೀನು ಸಾಂಬಾರು ರೆಡಿಯಾಗಿದೆ, ಇನ್ನೇನು ಹಾಕೋಕ್ಕಿಲ್ಲ ಅದಕ್ಕೆ. ಅಂತೂ ಸೂಪರಾಗಿರುತ್ತೆ. ನಾನು ಉಪ್ಪು ಒಮ್ಮೆಲೆ ನೋಡ್ಕೊಳ್ಳೋದು, ಜಾಸ್ತಿ ಪದೇ ಪದೇ ನೋಡಲ್ಲ. ಅಂತೂ ಮೀನು ಸಾರು ಚೆನ್ನಾಗಿ ಬಂದಿದೆ, ನೀವು ಮಾಡಿ ಟ್ರೈ ಮಾಡಿ. Thank you all, bye bye.